Hi friends, welcome to my YouTube channel. Friends, ತೆಂಗಿನ ಚಿಪ್ಪನ್ನ ವೇಸ್ಟು ಅಂತ ಬಿಸಾಕ್ತಾ ಇದ್ದೀರಾ? ಬಿಸಾಕೋ ಮುಂಚೆ ಖಂಡಿತ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದಿರಾ ಕೊನೆವರೆಗೂ ನೋಡಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಫಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಈ ಥರ ಆಯಿಲ್ ಕ್ಯಾನ್ಗೆ ಆಯಿಲ್ ಹಾಕಬೇಕು ಅಂದಾಗ ನೋಡಿ, ಈ ಥರ ಪಾಕೆಟಿಂದ ಆಯಿಲ್ ಹಾಕುವಾಗ ಕೆಳಗಡೆ ಎಲ್ಲ ಚೆಲ್ಲೋ ಚಾನ್ಸಸ್ ತುಂಬಾ ಇರುತ್ತಲ್ಲ ಫ್ರೆಂಡ್ಸ್. ಆ ಥರ ಇದ್ದಾಗ ಎಣ್ಣೆ ಎಲ್ಲ ತುಂಬಾ ವೇಸ್ಟ್ ಆಗ್ತಾ ಇರುತ್ತೆ. ನೋಡಿ, ಈ ಥರ ಒಂದು ತೆಂಗಿನ ಚಿಪ್ಪು ನೀಟಾಗಿ ವಾಶ್ ಮಾಡಿಕೊಂಡು ತೆಗೆದಿಟ್ಕೊಂಡಿರಬೇಕು. ಈ ಥರ ಹೋಲ್ ಮಾಡಿ ಹೋಲ್ ಇರುತ್ತಲ್ವ, ಆ ಥರ ತೆಂಗಿನಕಾಯಿ ತೊಗೊಳ್ಳಿ. ಈ ಥರ ತೊಗೊಂಡು ಇದರಲ್ಲಿ ಹಾಕೋದ್ರಿಂದ ಹಾಳಿಗೆ ಥರ ನಮಗೆ ಯೂಸ್ ಆಗುತ್ತೆ ತೆಂಗಿನ ಚಿಪ್ಪು. ನಾವು ಬೀಸಾಕೋ ಬದಲು ಈ ಥರ ಸಣ್ಣ ಪುಟ್ಟ ಕೆಲಸಗಳಿಗೆ ಯೂಸ್ ಮಾಡ್ಕೋಬೋದು. ವೇಸ್ಟು ಅಂತ ಏನೂ ಇರೋದಿಲ್ಲ ಫ್ರೆಂಡ್ಸ್. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ ಫ್ರೆಂಡ್ಸ್, ನಾವು ರೇಷನ್ ಅಕ್ಕಿನ ದೋಸೆ ಇಡ್ಲಿಗೆಲ್ಲ ಬಳಸ್ತೀವಲ್ವ, ಪ್ರತಿನಿತ್ಯ ಬಳಸೋರು ಬಳಸ್ತಾರೆ. ನಾವು ಯಾವಾಗಾದರೂ ಯೂಸ್ ಮಾಡಬೇಕು ಅನ್ನೋರು ದೋಸೆ ಇಡ್ಲಿಗೆ ತುಂಬ ರೇರಾಗಿ ಯೂಸ್ ಮಾಡ್ತಾರಲ್ವ, ಅಂಥವ್ರು ಹುಳ ಬಿದ್ದು ಬಿಡುತ್ತಲ್ವ, ಅದರಲ್ಲಿ ಸಣ್ಣ ಸಣ್ಣ ಹುಳ ಕಪ್ಪು ಹುಳುಗಳೆಲ್ಲ ಬರ್ತಾ ಇರುತ್ತೆ. ಆ ಥರ ಬೀಳಬಾರ್ದು, ತುಂಬ ದಿನ ಸ್ಟೋರ್ ಮಾಡಬೇಕು ಅಂತಂದರೆ ನೋಡಿ, ಈ ಥರ ತೆಂಗಿನ ಚಿಪ್ಪನ್ನ ಅಕ್ಕಿ ಬಾಕ್ಸಲ್ಲೇ ಹಾಕಿ ಇಡೋದ್ರಿಂದ ಹುಳ ಬೀಳಲ್ಲ. ಹಾಗೆ ನಮ್ಗೆ ಅಳತೆ ಕಪ್ ಥರನೂ ನಾವು ಯೂಸ್ ಮಾಡ್ಬೋದು. ಒಂದು ಗ್ಲಾಸಲ್ಲಿ ನಾವು ಅಳತೆ ತೊಗೊಂಡು ಫಸ್ಟ್ ಮೆಸರ್ ಮಾಡಿ ಇಟ್ಕೊಂಡ್ರೆ ಚಿಪ್ಪಲ್ಲಿ ಇಷ್ಟೇ ಹಾಕ್ಬೋದು ಅಂತ ನಮಗೊಂದು ಅಳತೆ ಸಿಗುತ್ತೆ ಫ್ರೆಂಡ್ಸ್. ಡೈಲಿ ನಾವು ಅದನ್ನೇ ಚಿಪ್ಪಿನ ಸಹಾಯದಿಂದನೇ ನಾವು ಅಳತೆ ಮಾಡ್ಕೋಬೋದು. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೋಡಿ, ನಾವು ಬಾಚಣಿಗೆ ಅಂತೂ ಡೈಲಿ ಯೂಸ್ ಮಾಡ್ತಾ ಇರ್ತೀವಲ್ಲ ಫ್ರೆಂಡ್ಸ್, ಇದರಲ್ಲಿ ಎಣ್ಣೆ ಮತ್ತು ಕೊಳೆ ಎಲ್ಲ ತುಂಬಿಕೊಂಡು ನೋಡೋಕ್ಕೆ ತುಂಬಾ ಗಲೀಜಾಗಿ ಕಾಣ್ತಾ ಇರುತ್ತೆ. ಅದು ಕ್ಲೀನ್ ಮಾಡಬೇಕು ಅಂತಂದರೆ ಕೆಲವೊಂದು ಟೈಮ್ ಫ್ರೀ ಇದ್ದಾಗ ಕ್ಲೀನ್ ಮಾಡ್ಕೋಬೋದು. ನೋಡಿ, ಫ್ರೀ ಇಲ್ಲ, ಬೇಗ ನಮ್ಗೆ ಕ್ಲೀನ್ ಆಗಬೇಕು, ಜಿಡ್ಡೆಲ್ಲ ಕೈಯೆಲ್ಲ ಜಿಡ್ಡೆಲ್ಲ ಆಗ್ತಾ ಇರುತ್ತಲ್ವ, ಆ ಥರ ಏನೂ ಆಗಬಾರ್ದು ಅಂದರೆ ಮನೆಯಲ್ಲಿರುವಂಥ ಕಾರ್ನ್ಫ್ಲೋರು ಸ್ವಲ್ಪ ಒಂದು ಒಂದು ಚಮಚದಷ್ಟು, ನಿಮ್ಮ ಹತ್ರ ಎಷ್ಟು ಬಾಚಣಿಗೆ ಇದ್ದರೆ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಒಂದು ಚಮಚ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಹಾಕ್ಕೊಂಡು ಒಂದು ಟೂತ್ ಬ್ರಷ್ ಹಳೇದಿರುತ್ತಲ್ವ, ಆ ಬ್ರಷಿಂದ ನೀಟಾಗಿ ಈ ಥರ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಫ್ರೆಂಡ್ಸ್, ಈ ಥರ ಉಜ್ಕೊಂಡ್ರೆ ಸಾಕು ಫ್ರೆಂಡ್ಸ್, ಕೈ ಸ್ವಲ್ಪನೂ ಜಿಡ್ಡಾಗಲ್ಲ, ಅದರಲ್ಲಿರೋ ಕೊಳೆ ಅಂತೂ ನೀಟಾಗಿ ಹೊರಟೋಗುತ್ತೆ. ಆ ಹಿಟ್ಟು ಹಾಕಿರೋದ್ರಿಂದ ಎಣ್ಣೆ ಅಂಶ ಎಲ್ಲ ಅದು ಹೀರ್ಕೊಂಡ್ಬಿಡುತ್ತೆ. ಹಾಗೆ ಬಾಚಣಿಗೆನೂ ನೋಡೋಕ್ಕೆ ಬೇಗನೆ ಕ್ಲೀನ್ ಆಗಿಬಿಡುತ್ತೆ. ನಾವು ತುಂಬ ಹೊತ್ತು ಉಜ್ಕೊಂಡು ಕುತ್ಕೊಳ್ಳೋ ಅವಶ್ಯಕತೆ ಏನಿಲ್ಲ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಅದರಲ್ಲಿ ಎಷ್ಟು ಡಸ್ಟ್ ಬಂದಿದೆ, ಎಷ್ಟು ಗಲೀಜಿದೆ ಅಂತ ನೀವೇ ನೋಡ್ಬೋದು ಫ್ರೆಂಡ್ಸ್. ಇವಾಗ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ನೀಟಾಗಿದೆ ಅಂತ. ಯೂಸ್ಫುಲ್ ಅನಿಸ್ತಾ ಇದ್ದರೆ ವಿಡಿಯೋ ಪ್ಲೀಸ್ ಒಂದು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ.
ಇದಂತೂ ತುಂಬಾ ಯೂಸ್ಫುಲ್ ಟಿಪ್ಸ್ ಫ್ರೆಂಡ್ಸ್. ಏನಪ್ಪ ಅಂದರೆ ಮಕ್ಕಳಿರೋ ಮನೆ ಅಂತ ಮನೆಯಲ್ಲಿ ಈ ಥರ ನೋಡಿ, ಅವ್ರಿಗೆ ಪೆನ್ ಸಿಕ್ಬಿಟ್ರೆ ಸಾಕು, ಎಲ್ಲಂದರೆ ಅಲ್ಲಿ ಬಟ್ಟೆಗಳಿಗೆ ಗೀಚ್ಕೊಳೋದು, ಮತ್ತು ಸ್ಕೂಲ್ಗೆ ಹೋಗೋ ಮಕ್ಕಳು ವೈಟ್ ಯೂನಿಫಾರ್ಮ್ ಮೇಲೆ ಎಲ್ಲ ಈ ಥರ ಗೀಚ್ಕೊತಾರಲ್ವ, ಅದನ್ನು ವಾಶ್ ಮಾಡೋದೇ ಒಂದು ದೊಡ್ಡ ಕಷ್ಟ ಅಂದ್ಕೊಂಡವರು ಈ ವಿಡಿಯೋನ ಖಂಡಿತ ನೋಡಿ. ನೋಡಿ, ಸ್ವಲ್ಪ ಡೆಟಾಯಿಲ್, ಮನೆಯಲ್ಲಿರೋವಂಥ ಡೆಟಾಯಿಲ್ನ ಹಾಕ್ಕೊಂಡು, ಡೆಟಾಲ್ ಮನೆಯಲ್ಲಿ ಎಲ್ಲರೂ ಸಾಮಾನ್ಯಕ್ಕೆ ಇರ್ತೀವಲ್ವ, ಒಂದು ಸ್ವಲ್ಪ ಹಾಕ್ಕೊಂಡು ನೋಡಿ, ಮಾರ್ಕ್ ಇರೋದ್ರ ಮೇಲೆ ಹಾಕ್ಕೊಂಡು ಒಂದು ಬ್ರಷ್ಷು, ಟೂತ್ ಬ್ರಷ್ ವೇಸ್ಟ್ ಅಂತ ಬಿಸಾಕಿರ್ತೀವಲ್ಲ, ಆ ಬ್ರಷಿಂದ ಸುಮ್ಮನೆ ಉಜ್ಜಿದ್ರೆ ಸಾಕು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಆ ಮಾರ್ಕೆಲ್ಲ ಹೊರ್ಟೋಗುತ್ತೆ. ನಾವು ಕಷ್ಟಪಟ್ಟು ತುಂಬ ಅದು ಇದು ಹಾಕಿ ಉಜ್ಜೋ ಅವಶ್ಯಕತೆ ಏನಿರಲ್ಲ. ಒಂದು ಸ್ವಲ್ಪ ಡೆಟಾಲ್ ಇದ್ದರೆ ಸಾಕು ಫ್ರೆಂಡ್ಸ್, ಮನೆಯಲ್ಲೇ ಆರಾಮಾಗಿ ನಾವು ಪೆನ್ ಮಾರ್ಕು, ಸ್ಕೆಚ್ ಮಾರ್ಕೆಲ್ಲ ಇರುವಂಥ ಮಾರ್ಕ್ಸ್ನೆಲ್ಲ ಆರಾಮಾಗಿ ನಾವು ಹೋಗ್ಲಾಡಿಸ್ಬೋದು. ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ರಿಮೂವ್ ಆಗೋಯ್ತು ಅಂತ. ನಾನು ಸ್ವಲ್ಪ ಜಾಸ್ತಿ ಹೊತ್ತು ಉಜ್ಜಲೇ ಇಲ್ಲ, ಒಂಚೂರು ಹಾಕ್ಕೊಂಡು ನಾವು ಮಾರ್ಕ್ ಎಲ್ಲಿರುತ್ತೋ ಅಲ್ಲಿ ಹಾಕ್ಕೊಂಡು ಉಜ್ಕೊಂಡ್ರೆ ಸಾಕು. ಇವಾಗ ವಾಶ್ ಮಾಡಿ ನಿಮ್ಗೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಡಿಫ್ರೆನ್ಸ್ ನೀವೇ ನೋಡ್ಬೋದು. ನೋಡಿ, ಸ್ವಲ್ಪನೂ ಮಾರ್ಕಿಲ್ಲ. ನೀವು ಬೇಕಿದ್ದರೆ ನಿಮಗೆ ಯೂಸ್ ಮಾಡುವಂಥ ಶಾಂಪೂನೇ ಆಗಲಿ ಇಲ್ಲ ಸೋಪ್ ಆಗಲಿ ಮತ್ತು ನೀವು ಹಾಕ್ಕೊಂಡು ಆ ಸ್ಮೆಲ್ ಇರಬಾರ್ದು ಅಂದರೆ ನೀವು ವಾಶ್ ಮಾಡ್ಕೋಬೋದು. ಇವಾಗ ನಾನು ನೀರಲ್ಲಿ ಸುಮ್ಮನೆ ತೊಳ್ಕೊಂಡು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಂತ ನೀವೇ ನೋಡ್ಬೋದು ಫ್ರೆಂಡ್ಸ್. ಸ್ವಲ್ಪನಾದರೂ ಅದ್ರ ಮಾರ್ಕ್ ಅನ್ನೋದನ್ನು ಪೆನ್ ಮಾರ್ಕ್ ಒಂಚೂರು ಕಾಣ್ತಾ ಇಲ್ಲ. ಬೇಕಿರೋರು ನೀವು ಶಾಂಪು ಮತ್ತು ಸೋಪ್ ಹಾಕಿ ಯೂಸ್ ಮಾಡ್ಕೋಬೋದು, ವಾಶ್ ಮಾಡ್ಕೊಬೋದು. ಈಗ ನೆಕ್ಸ್ಟ್ ಟಿಪ್ ನೋಡೋಣ ಫ್ರೆಂಡ್ಸ್. ನಾವು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಕಟ್ ಮಾಡ್ತೀವಲ್ವ, ಕಟ್ ಮಾಡೋವಾಗ ತುಂಬ ಕೈಯೆಲ್ಲ ಒಂಥರ ಅದೇ ಸ್ಮೆಲ್ಲೇ ಬರ್ತಾ ಇರುತ್ತೆ. ಮತ್ತು ಮಕ್ಕಳಿರೋ ಮನೆಯಲ್ಲಿ ನಾವು ಕಟ್ ಮಾಡಿಬಿಟ್ಟು ಮಕ್ಕಳನ್ನೆಲ್ಲ ಮುಟ್ತಾ ಇರ್ತೀವಲ್ವ, ಅವ್ರ ಕಣ್ಣುರಿ ಬರೋ ಚಾನ್ಸಸ್ ಎಲ್ಲ ಇರುತ್ತಲ್ವ. ಆ ಥರ ಇದ್ದಾಗ ಫ್ರೆಂಡ್ಸ್ ನೋಡಿ, ಕಟ್ ಮಾಡಿ ಆದಮೇಲೆ ಸ್ವಲ್ಪ ಪ್ರಮಾಣದಲ್ಲಿ ಕೋಲ್ಗೇಟ್ ಪೇಸ್ಟ್ನ ತೊಗೊಂಡು ನಾವು ನೀಟಾಗಿ ಕೈನ ವಾಶ್ ಮಾಡ್ಕೊಂಬಿಡ್ಬೇಕು. ಈ ಥರ ಮಾಡೋದ್ರಿಂದ ಈರುಳ್ಳಿ ಸ್ಮೆಲ್ಲು ಮತ್ತು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿರ್ತೀವಲ್ಲ, ಆ ಥರ ಸ್ಮೆಲ್ಲೆಲ್ಲ ಏನೂ ಇರೋಲ್ಲ ಫ್ರೆಂಡ್ಸ್. ನೋಡಿ, ಬೇಕಿದ್ದರೆ ನೀವು ನೀಟ್ ಟ್ರೈ ಮಾಡಿ ನೋಡಿ, ಎಷ್ಟು ನೀಟಾಗಿ ಆಗುತ್ತೆ. ಅದರ ಸ್ಮೆಲ್ಲು ಒಂಚೂರಾದರೂ ಸ್ಮೆಲ್ ಇರೋಲ್ಲ ಫ್ರೆಂಡ್ಸ್. ನೋಡಿ, ನಾನು ಇವಾಗ ವಾಶ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಏನಾದರೂ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಿಮಗೇನಾದರೂ ಈ ವಿಡಿಯೋದಲ್ಲಿರೋವಂಥ ಟಿಪ್ಸು ಯೂಸ್ಫುಲ್ ಅನಿಸಿದ್ರೆ ಕಮೆಂಟ್ ಬಾಕ್ಸಲ್ಲಿ ನೀವು ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋಕ್ಕೆ ನನಗೂ ಒಂಥರ ಪ್ರೋತ್ಸಾಹ ಸಿಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನು ಮರಿಬೇಡಿ, ಹಾಗೆ ವಿಡಿಯೋಗೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.